ಕಾರ್ಯಾಗವ ಬೆಳಗಾವಿ ಅಧಿವೇಶನ ಆರಂಭ ಆಗ್ತಾ ಇದೆ ನಾಳೆ ನಮ್ಮ ಶಾಸಕರೆಲ್ಲರೂ ಭಾಗವಹಿಸ್ತಾರೆ ಯಶಸ್ವಿಯಾಗಿ ಸರ್ಕಾರದ ವೈಫಲ್ಯದ ವಿರುದ್ಧ ಜಾಗೃತಿ ಮೂಡಿಸುವಂತ ಮತ್ತೆ ಆ ಕೊರತೆಗಳನ್ನು ಜನರಿಗೆ ಗಮನಕ್ಕೆ ತರುವಂತಹ ಕೆಲಸವನ್ನು ನಮ್ಮೆಲ್ಲ ಶಾಸಕರು ಒಪ್ಪಂದ ಮಾಡಿ ಒಂದ್ ಕಡೆ ಮೂಡ ಇದೆ ಹಗರಣ

ಮೆನ್ಷನ್ ಮಾಡಿದ್ದಾರೆ ಹೇಳಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದರಲ್ಲೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಇ ಡಿ ಅವರು ಹೇಳಿದ್ಮೇಲೆ ಅದು ಪುರಾವೆಗಳಿಂದ ಅವ್ರು ಮಾತನಾಡೋದಿಲ್ಲ ನೋಡೋಣ ಏನೇನಾಗುತ್ತೆ ಆದರೆ ಬಿಜೆಪಿಯಲ್ಲಿ ಬಣರಾಜಕೀಯ ಜೋರಾಗಿದೆ ಯತ್ನಾಳ್ ಅವರು ಮತ್ತೆ ನಡೆಸ್ತಾರೆ ಮಾತಾಡೋಣ ಯತ್ನಾಳ್ ಅವರು ಯಾರು ಹೊರಗಡೆ ಅವರಲ್ಲ ಯಾವುದೋ ಒಂದು ಕಾರಣಕ್ಕೆ ಒಂದು ಆಕ್ರೋಶದಲ್ಲಿರ್ಬೋದು ಅವರು ನನ್ನ ಪ್ರಕಾರ ಎಲ್ಲರನ್ನು ಒಟ್ಟಾಗಿ ತೊಗೊಂಡು ಹೋಗಬೇಕು ಅಂತ ನನ್ನ ಅಪೇಕ್ಷೆ ಅಥವಾ ವಿಜಯೇಂದ್ರ ಅಪೇಕ್ಷೆ ರಾಘವೇಂದ್ರ ಅಪೇಕ್ಷೆ ನಮ್ದು ಅದೇ ಇದೆ ಏನೇ ಕರ್ತೆಗಳು ಇದ್ರು ಎದುರು ಬದಲು ಕುಂತ್ಕೊಂಡು ಮಾತಾಡಿ ಬಗೆಹರಿಸಿ ಒಟ್ಟಾಗಿ ಹೋಗಬೇಕು ಅಂತ ನನ್ನ ಅಭಿಪ್ರಾಯ ಅದಕ್ಕೆಲ್ಲರೂ ಸಹಕರಿಸ್ತಾರೆ ಇದೆಲ್ಲ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಒಂದ್ ಕಡೆ ಇನ್ನೊಂದ್ ಕಡೆ ಅವರು ಹಾರ್ಷಾಗೆ ಹೋಗ್ತಿದ್ದಾರೆ ನಿಮ್ಮ ವಿರುದ್ಧ ನಿಮ್ಮ ಕುಟುಂಬದ ವಿರುದ್ಧ ಮಾತಾಡ್ಲಿಕ್ಕೆ ಪರವಾಗಿಲ್ಲ ಅದನ್ನು ಸರಿಪಡಿಸುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಒಟ್ಟಾಗ್ತೇನೆ ಮಾಡಿ